ಬಶೆಟ್ಟಹಳ್ಳಿ ಹೋಬಳಿಯ ನಲ್ಲಾರಹಳ್ಳಿಯ ಪುರಾತನದ ಇತಿಹಾಸ ಪ್ರಸಿದ್ಧಿಯಾದ ಬೆಟ್ಟದ ಮೇಲಿರುವ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ದೇವರಿಗೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಆಂಜಿನಪ್ಪ ಅವರ ಕುಟುಂಬದವರಿಂದ ದೇವರಿಗೆ ವಿಶೇಷ ಪೂಜೆ ಅಲಂಕಾರವನ್ನು ಸೋಮವಾರ ನೆರವೇರಿಸಲಾಯಿತು. ಇತಿಹಾಸ ಪ್ರಸಿದ್ಧಿ ಪಡೆದಿರುವ ಬೆಟ್ಟದ ಮೇಲೆ ನೆಲೆಸಿರುವ ಶ್ರೀ ರಾಮಲಿಂಗೇಶ್ವರ ಬಶೆಟ್ಟಹಳ್ಳಿ ಹೋಬಳಿಯ ಸುತ್ತಮುತ್ತಲಿರುವ ಗ್ರಾಮಗಳ ಇಷ್ಟಾರ್ಥ ದೈವ. ಪ್ರತಿ ವರ್ಷಕ್ಕೊಮ್ಮೆ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವ ನಡೆಯುವುದರಿಂದ ಸಾವಿರಾರು ಭಕ್ತಾದಿಗಳು ಪ್ರಸಾದವನ್ನು ಸವಿಯಲು ಮಂಟಪದ ರೀತಿಯಲ್ಲಿ ಶೆಡ್ ನಿರ್ಮಾಣವನ್ನು ಸುಮಾರು 6 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿಸಲು ದೇವಸ್ಥಾನದ ಅಭಿವೃದ್ಧಿ ಸಮಿತಿ ಹೇಳಿದರು. ಅದೇ ರೀತಿ ದೇವಸ್ಥಾನದ ಬಳಿ ಊಟೋಪಚಾರ ಹಾಗೂ ಪ್ರಸಾದ ಸವಿಯಲು ಇದು ಅನುಕೂಲವಾಗುವಂತೆ ಶೆಡ್ ನಿರ್ಮಾಣ ಮಾಡಿಸುತ್ತಿದ್ದೇನೆ. ಹಾಗೆಯೇ ಈ ದೇವರಿಗೆ ವಿಶೇಷ ಪೂಜೆ, ಅಭಿಷೇಕ, ನೈವೇದ್ಯವನ್ನು ಮಾಡಿಸಲಾಯಿತು ಎಂದು ಸಮಾಜ ಸೇವಕ ಆಂಜಿನಪ್ಪ ಪುಟ್ಟು ತಿಳಿಸಿದರು. ಶ್ರೀ ರಾಮಲಿಂಗೇಶ್ವರ ಸ್ವಾಮಿಗೆ ವಿಶೇಷವಾದ ಪೂಜೆ ಅಲಂಕಾರವನ್ನು ಸಮಾಜ ಸೇವಕ ಆಂಜಿನಪ್ಪ ಪುಟ್ಟು ಮತ್ತು ಪತ್ನಿ ಅರುಣಾಕುಮಾರಿ ದಂಪತಿ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ದೇವರಿಗೆ ಮಹಾಮಂಗಳಾರತಿ ಮುಗಿಸಿದ ನಂತರ ಪ್ರಸಾದ ವಿನಿಯೋಗಿಸಲಾಯಿತು. ಈ ಸಂದರ್ಭದಲ್ಲಿ ಆಮೂರು ತಿಮ್ಮನಹಳ್ಳಿ ಆಂಜಿನಪ್ಪ, ಬಶೆಟ್ಟಹಳ್ಳಿ ಅಂಬರೀಶ್, ದ್ಯಾವಪ್ಪ, ಗಂಗಪ್ಪ, ದೇವರಾಜ್, ರಾಮಣ್ಣ, ವಲಸೇನಹಳ್ಳಿ ಶ್ರೀನಿವಾಸ್, ಕಂಪಾಲಪ್ಪ, ಚೌಡಪ್ಪ, ಲಕ್ಷ್ಮೀನಾರಾಯಣ, ಕರಿಯಪ್ಪನಹಳ್ಳಿ ಮಂಜುನಾಥ್, ನಾಗರಾಜ್, ಆನೆಮಡಗು ಹರೀಶ್, ಮದನ್ ಹಾಗೂ ಗ್ರಾಮಸ್ಥರು, ಮುಖಂಡರು ಉಪಸ್ಥಿತರಿದ್ದರು.
ಬಶೆಟ್ಟಹಳ್ಳಿ ಹೋಬಳಿಯ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದ ಕುಂಬಾರಹಳ್ಳಿ ಮತ್ತು ಸುತ್ತಮುತ್ತಲ ಎಲ್ಲ ಗ್ರಾಮಗಳಿಗೂ ಸಹ ವಿಶಿಷ್ಟವಾದಂಥ ಒಂದು ಭಾಳ ನಂಬಿಕೆ ಪುರಾತನ ದೇವಸ್ಥಾನ ಬೆಟ್ಟದ ಮೇಲೆ ರಾಮಲಿಂಗೇಶ್ವರ ಸ್ವಾಮಿ ನೆಲೆ ನಿಂತು ಇಲ್ಲಿ ಜನಕ್ಕೆ ಒಂದು ಆಶೀರ್ವಾದ ಮಾಡೋಂಥ ಒಂದು ನಂಬಿಕೆ ರೂಪದಲ್ಲಿ ಇಲ್ಲಿನ ಜನ ಭಾಳಷ್ಟು ನಂಬಿ ದೇವರನ್ನ ಆರಾಧನೆ ಮಾಡೋಂಥದ್ದಾಗ್ತದೆ. ಪ್ರತಿ ವರ್ಷವೂ ಸಹ ಇಲ್ಲಿ ಜಾತ್ರಾ ಮಹೋತ್ಸವ ನಡೀತದೆ. ಸಾವಿರಾರು ಜನ ಸೇರೋಂಥದ್ದು, ಈ ಬೆಟ್ಟದ ಪ್ರಕೃತಿನ ಸವಿಯುವಂಥದ್ದು ಭಾಳ ವಿಶಿಷ್ಟವಾಗಿ ಕಾರ್ಯಕ್ರಮಗಳು ನಡೆಯೋದ್ರಿಂದ ಇಲ್ಲಿನ ಕಮಿಟಿ ಏನಿದೆ, ದೇವಸ್ಥಾನದ ಜೀರ್ಣೋದ್ಧಾರ ಕಮಿಟಿ ಮತ್ತು ನಮ್ಮ ಮುಖಂಡರುಗಳೆಲ್ಲರೂ ಸಹ ಸೇರಿ ಈ ಜಾತ್ರಾ ದಿನ ನಡೆಯುವಂಥ ದಿನದಲ್ಲಿ ಇಲ್ಲಿ ಊಟದ ಕಾರ್ಯಕ್ರಮಗಳು ಯಥೇಚ್ಛವಾಗಿ ಭಕ್ತಾದಿಗಳು ತಂದು ಇಲ್ಲಿ ಊಟ ಬಡಿಸೋಂಥದ್ದಾಗ್ತದೆ. ಅದಕ್ಕೆ ವ್ಯವಸ್ಥೆ ಆಗಬೇಕು. ಅದಕ್ಕೊಂದು ಶೆಡ್ಡು ಮತ್ತು ಸಣ್ಣ ಪುಟ್ಟದಾಗಿ ಮದುವೆಗಳು ಮಾಡ್ಕೊಂಡಂಥವ್ರಿಗೆ ಇಲ್ಲಿ ಅನುಕೂಲ ಆಗೋಂಥ ನಿಟ್ಟಿನಲ್ಲಿ ಒಂದು 5-6 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಶೆಡ್ ನಿರ್ಮಾಣ ಮಾಡಿ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿದರು. ಆ ನಿಟ್ಟಿನಲ್ಲಿ ಇವತ್ತು ದಿನ ಈ ಶೆಡ್ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದೆ. ಅದನ್ನು ನೋಡೋಂಥದ್ದು ಮತ್ತು ದೇವರಿಗೆ ಇವತ್ತು ಪೂಜೆ ಅಭಿಷೇಕ ಮಾಡಿಸಿ ದೇವರ ಆಶೀರ್ವಾದ ಪಡೆಯೋದಕ್ಕೆ ನಮ್ಮ ಕುಟುಂಬ ಮತ್ತು ನಮ್ಮ ಮುಖಂಡರೆಲ್ಲರೂ ಸಹ ಇವತ್ತಿನ ದಿನ ದೇವಸ್ಥಾನಕ್ಕೆ ಬಂದಿರೋಂಥದ್ದು, ಆ ದೇವ್ರ ದರ್ಶನ ಆಗ್ತದೆ, ನಮ್ಮ ಭಾಗ್ಯ ಅಂತ ತಿಳ್ಕೊಂಡಿದ್ದೀವಿ.